ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ಗ್ರೀನ್ ಗಾರ್ಡನ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮನೇಲೆ ಯಾವ ರೀತಿ ನೈಸರ್ಗಿಕವಾಗಿ ಬೀನ್ಸ್ನ ಪಾಟ್ನಲ್ಲಿ, ಅದು ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡದೆ ಮನೆಯಲ್ಲಿರುವಂಥ ಸಾಮಗ್ರಿಗಳಿಂದಲೇ ನಾವು ಗಿಡಗಳನ್ನ ಯಾವ ರೀತಿ ಬೆಳಿಬೋದು, ಬೀನ್ಸ್ ಗಿಡನ ಯಾವ ರೀತಿ ಬೆಳಿಬೋದು ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಗಿಡದಲ್ಲೇ ಆಲ್ರೆಡಿ ಈಚುಗಳು ಶುರುವಾಗಿದೆ ಫ್ರೆಂಡ್ಸ್. ಕಾಣಿಸ್ತಾ ಇರ್ಬೋದು ನಿಮಗಲ್ಲಿ ಸಣ್ಣ ಸಣ್ಣ ಈಚುಗಳು ಆಗಿದೆ ಫ್ರೆಂಡ್ಸ್ ಆಲ್ರೆಡಿ. ಇದನ್ನು ನಾನು ನೆಟ್ಟು ಓನ್ಲಿ ಟ್ವೆಂಟಿ ಡೇಸ್ ಅಷ್ಟೇ ಫ್ರೆಂಡ್ಸ್ ಆಗಿರೋದು. ಇದು ತಿಂಗಳ ಹುರುಳಿ ಅಂತ, ಇದು ಒಂದು ತಿಂಗಳೊಳಗೇ ಕಾಯಿ ಬಿಡುತ್ತೆ ಫ್ರೆಂಡ್ಸ್. ಅಂದರೆ ನಾವು ಹಾಕಿದ ಮೂರು ದಿನದೊಳಗೆ ಮೊಳಕೆ ಒಡೆದು ಒಂದು ವಾರದೊಳಗೆ ಹೂ ಬಿಡೋಕ್ಕೆ ಶುರು ಮಾಡುತ್ತೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ಕಾಣಿಸ್ತಿರ್ಬೋದು ನೋಡಿ ಫ್ರೆಂಡ್ಸ್, ನಿಮಗೆ ಸಣ್ಣ ಸಣ್ಣ ಈಚುಗಳ ಥರ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ನೋಡಿ ಅಲ್ಲಿ ಕಾಣಿಸ್ತಿದೆ ನೋಡಿ ಒಂದು. ಹೀಗೆ ಸುಮಾರು ಗಿಡದಲ್ಲಿ ಈಚುಗಳು ಆಗಿದೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಇಲ್ಲೊಂದು ಈಚು ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್ ನಿಮಗೆ, ಇದು ಒಂದು ಅಡಿ ಇರ್ಬೋದು ಅಷ್ಟೇ ಫ್ರೆಂಡ್ಸ್. ಎಷ್ಟು ಕಾಯಿಗಳಾಗಿದೆ ಮತ್ತು ಎಷ್ಟು ಹೂಗಳು ಬಿಟ್ಟಿದೆ ಅಂದರೆ ನೈಸರ್ಗಿಕವಾಗಿ ಅದೇ ಯಾವುದೇ ರೀತಿ ನಾನು ಕೆಮಿಕಲ್ ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಇದರಲ್ಲಿ ನಾನು ಯಾವ ರೀತಿ ಇದನ್ನು ನೆಟ್ಟೆ ಅಂತ ನಿಮಗೆ ಇವಾಗ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ಒಂದು ರೆಕ್ಟ್ಯಾಂಗ್ಯುಲರ್ ಶೇಪ್ ಪಾಟ್ ತಗೊಳ್ಳಿ, ಅದರೊಳಗೆ ಸಣ್ಣ ಸಣ್ಣ ಹೋಲ್ ಮಾಡಿಬಿಟ್ಟು ಮತ್ತು ಅದ್ರ ಮೇಲೆ ತೆಂಗಿನ ನಾರುಗಳಿರುತ್ತಲ್ಲ ಅದನ್ನು ಸ್ಪ್ರೆಡ್ ಮಾಡಿ, ಮತ್ತು ಮಣ್ಣನ್ನು ಸ್ಪ್ರೆಡ್ ಮಾಡಿ ಫ್ರೆಂಡ್ಸ್. ಆಮೇಲೆ ನಾವು ಮನೇಲೇ ಇರುವ ಯೂಸ್ ಮಾಡಿರ್ತೀವಲ್ಲ ತೆಂಗು ಹಣ್ಣಿನ ಸಿಪ್ಪೆಗಳು, ತರಕಾರಿ ಸಿಪ್ಪೆಗಳು, ಹಾಗೆ ಈ ಸಿಪ್ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಇದನ್ನೆಲ್ಲ ಕಲೆಕ್ಟ್ ಮಾಡಿಟ್ಕೊಂಡು ಆ ತೆಂಗಿನ ನಾರು ಮೇಲೆ ಮತ್ತು ಮಣ್ಣು ಹಾಕಿಬಿಟ್ಟು ಅದ್ರ ಮೇಲೆ ಇದನ್ನು ಸ್ಪ್ರೆಡ್ ಮಾಡಿ ಫ್ರೆಂಡ್ಸ್. ಮತ್ತು ಅದ್ರ ಮೇಲೆ ಮತ್ತೆ ಮಣ್ಣು ಹಾಕಿ ಫ್ರೆಂಡ್ಸ್. ಮತ್ತು ನಾವು ಒಂದು ಮುಖ್ಯವಾಗಿ ಈ ತರಕಾರಿ ಸಿಪ್ಪೆಯಲ್ಲಿ ನಿಂಬೆಹಣ್ಣಿನ ಸಿಪ್ಪೆನೋ ಅಥವಾ ಮೋಸಂಬಿ ಸಿಪ್ಪೆನೋ ಕಂಪಲ್ಸರಿ ಹಾಕಿ ಫ್ರೆಂಡ್ಸ್. ಯಾಕಂದರೆ ಬೇಗ ಇದು ಡಿಕಂಪೋಸ್ಟ್ ಆಗೋಕ್ಕೆ ಶುರುವಾಗುತ್ತೆ. ಆವಾಗ ನಾವು ನೆಟ್ಟಂಥ ಗಿಡಗಳಿಗೆ ಆಗಲಿ ಬೀಜಗಳಿಗಾಗಲಿ ಎಲ್ಲ ರೀತಿ ಪೋಷಕಾಂಶಗಳು ದೊರೆತು ಆವಾಗ ನಮ್ಮ ಗಿಡ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಗ್ರೀನಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಆ ರೀತಿ ಡಿಕಂಪೋಸ್ಟ್ ಬೇಗ ಆದರೆ ನಮ್ಮ ಗಿಡದಲ್ಲಿ ಹೂವುಗಳು ಮತ್ತು ಕಾಯಿಗಳು ಬೇಗ ಬರೋಕ್ಕೆ ಶುರುವಾಗುತ್ತೆ ಫ್ರೆಂಡ್ಸ್. ಅದರಿಂದ ಅದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಸಿಪ್ಪೆಲಿ ಆ ತರಕಾರಿ ಸಿಪ್ಪೆಗಳ ಜೊತೆ ಅದನ್ನು ಹಾಕಿ ಫ್ರೆಂಡ್ಸ್. ಮತ್ತು ನಾನು ಇದೇ ಗಿಡದಲ್ಲಿ ಮತ್ತೆ ಹೋಲ್ ಮಾಡಿಬಿಟ್ಟು ಮತ್ತೆ ಹುರುಳಿ ಬೀಜನ ಹಾಕ್ತಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಈ ಗಿಡಗಳು ನಾನು ಹಾಕಿ ಒಂದು ಟ್ವೆಂಟಿ ಡೇಸ್ ಆಯಿತು, ಇವಾಗಲೇ ಈಚಾಗಿದೆ. ಇನ್ನೊಂದು ಟೆನ್ ಡೇಸ್ ಒಳಗೆ ಕಾಯೆಲ್ಲ ಮುಗಿದು ಗಿಡ ಒಣಗುತ್ತೆ ಫ್ರೆಂಡ್ಸ್. ಆವಾಗ ಮತ್ತೆ ಈ ಪಕ್ಕದಲ್ಲಿ ಮತ್ತೆ ಸೈಡಲ್ಲೇ ಬೀಜಗಳನ್ನ ಹಾಕಿದ್ರೆ ಈ ಗಿಡ ಕಾಯಿ ಮುಗಿಯೋ ಅಷ್ಟೊತ್ತಿಗೆ ಮತ್ತೆ ಈ ಗಿಡದಲ್ಲಿ ಈಚ್ಗಳಾಗೋಕ್ಕೆ ಶುರುವಾಗುತ್ತೆ ಫ್ರೆಂಡ್ಸ್. ಅದರಿಂದ ಇದೇ ರೀತಿ ನಾನು ಯಾವಾಗಲೂ ಹುರುಳಿ ಗಿಡನ ಹಾಕೋದು ಫ್ರೆಂಡ್ಸ್. ಈಗ ಆ ಸೈಡ್ ಮೂರು, ಈ ಸೈಡ್ ಮೂರು ಹೋಲ್ಗಳು ಮಾಡ್ಕೊಂಡು ಅದರೊಳಗೆ ಹುರುಳಿ ಬೀಜನ ಹಾಕ್ತಿದ್ದೀನಿ ಫ್ರೆಂಡ್ಸ್. ಎರಡೆರಡು ಹುರುಳಿ ಬೀಜನ ಪ್ರತಿ ಹೋಲಲ್ಲೂ ಹಾಕಿ ಫ್ರೆಂಡ್ಸ್. ಹಾಕ್ಬಿಟ್ಟು ಮಣ್ಣನ್ನ ಮುಚ್ಚಿ, ಅದರಲ್ಲಿ ಮಣ್ಣನ್ನ ಮುಚ್ಚಿಬಿಟ್ಟು ನೀರನ್ನ ಸ್ಪ್ರೆಡ್ ಮಾಡಬೇಕು ಫ್ರೆಂಡ್ಸ್. ಆದರೆ ನಾನು ಇಲ್ಲಿ ನೀರು ಹಾಕ್ತಿಲ್ಲ, ಯಾಕಂದರೆ ಈ ಆಲ್ರೆಡಿ ನಿನ್ನೆ ಮಳೆ ಹುಯ್ದಿತ್ತು, ಮಣ್ಣು ತೇವಾಂಶ ಇತ್ತು. ಹಾಗಾಗಿ ಮತ್ತೆ ಇವತ್ತು ಮೋಡ ಆಗಿದೆ, ಮತ್ತೆ ಮಳೆ ಬರೋ ರೀತಿ ಇರೋದ್ರಿಂದ ನಾನು ಯಾವುದೇ ರೀತಿ ನೀರು ಹಾಕ್ತಿಲ್ಲ. ನೀವು ಏನಾರ ಈ ಥರ ಹಾಕಿದ್ರೆ ನೀರು ಹಾಕೋದು ಮರಿಬೇಡಿ ಫ್ರೆಂಡ್ಸ್. ಬೀಜಗಳು ತೇವಾಂಶ ಆಗಿ ಆವಾಗ ಮೊಳಕೆ ಒಡೆಯೋಕ್ಕೆ ಶುರುವಾಗುತ್ತೆ. ಆದ್ದರಿಂದ ನೀರು ಹಾಕಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಬಾಯ್.